ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹದಿನೇಳು ಜನ ಆರೋಪಿಗಳು ಇದೀಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಾರೆ. ಆ ಆರೋಪಿಗಳೆಲ್ಲರೂ ಕೂಡ ಅರ್ಜಿ ಸಲ್ಲಿಸಿದ್ರ ಅನ್ನೋ ಒಂದು ಪ್ರಶ್ನೆ ಇತ್ತು. ಅದರಲ್ಲಿ ಪವಿತ್ರ ಗೌಡ ಮತ್ತು ನಾಲ್ಕು ಜನ ಮಾತ್ರ ಅರ್ಜಿ ಸಲ್ಲಿಸಿದ್ರು ಜಾಮೀನಿಗೆ. ಸೊ ಜಾಮೀನು ಅರ್ಜಿ ವಿಚಾರಣೆ ಇವತ್ತಿತ್ತು. ಇವತ್ತು ಜಾಮೀನು ಅರ್ಜಿ ವಿಚಾರಣೆಯಲ್ಲಿ ಪವಿತ್ರ ಗೌಡ ಸೇರಿದಂತೆ ನಾಲ್ಕು ಜನ ಇದ್ರು. ಅದರಲ್ಲಿ ಸ್ಟೋನಿ ಬ್ರೋಕ್ಸ್ ಮಾಲೀಕ ಏನಿದ್ದ ವಿನಯ್ ಅವರು ಕೂಡ ಅರ್ಜಿ ಇತ್ತು. ಆ ಅರ್ಜಿ ಇವತ್ತು ತಿರಸ್ಕೃತಗೊಂಡು ಮುಂದೂಡಲಾಗಿದೆ. ಯಾಕೆ ಅಂತಂದ್ರೆ ಒಂದಿಷ್ಟು ವಾದ ವಿವಾದಗಳನ್ನೆಲ್ಲ ಪರಿಶೀಲಿಸಿದಂತ ನ್ಯಾಯಾಧೀಶರು ಆ ಅರ್ಜಿಯನ್ನ ನಾಳೆ ಮುಂದೂಡಲಾಗಿದೆ. ಅಂದ್ರೆ ಎರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ನಾಳೆ ವಿಚಾರಣೆ ಕೈಗೆತ್ತಿಕೊಳ್ತಾರೆ. ಹಾಗಾದ್ರೆ ಜಾಮೀನಿಗೆ ಸಲ್ಲಿಸಿರ್ತಕ್ಕಂಥ ಏನ್ ಪವಿತ್ರ ಗೌಡ, ವಿನಯ್ ಮತ್ತಿತರರು ಇಬ್ರು ಆರೋಪಿಗಳಿಗೆ ನಾಳೆ ಜಾಮೀನು ಸಿಗುತ್ತಾ? ಈ ರೀತಿಯ ಒಂದು ಪ್ರಶ್ನೆಗಳಿವೆ. ಹಾಗಾದ್ರೆ ಪವಿತ್ರ ಗೌಡ ಪರವಾದಂತ ಏನು ವಕೀಲರು ಇದ್ರು, ಟಾಮಿ ಸೆಬಾಸ್ಟಿಯನ್ ಅಂತೇಳಿ, ಟಾಮಿ ಸೆಬಾಸ್ಟಿಯನ್ ಅವರು ಇವತ್ತು ನ್ಯಾಯಾಲಯದ ಮುಂದೆ ಒಂದಿಷ್ಟು ಪಾಯಿಂಟ್ಗಳನ್ನ ಹೇಳ್ತಾ ಹೋಗಿದ್ದಾರೆ. ಏನು ಪಾಯಿಂಟು ಅಂತಂದ್ರೆ, ಪವಿತ್ರ ಗೌಡ ಅವರು ಏನು ರೇಣುಕಾ ಸ್ವಾಮಿ ಅವರ ಹಲ್ಲೆ ಆಯಿತು, ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಅವರ ಪಾತ್ರ ಏನು ಬಹಳಷ್ಟು ಪಾತ್ರ ಇರಲಿಲ್ಲ ಅನ್ನೋದು ಅವರ ವಾದ ಆಗಿತ್ತು. ಯಾಕಂತಂದ್ರೆ ಮೂವತ್ತೊಂಬತ್ತು ಕಡೆ ಅಂದ್ರೆ ಏನು ರೇಣುಕಾ ಸ್ವಾಮಿ ಅವರ ದೇಹದ ಮೇಲೆ ಮೂವತ್ತೊಂಬತ್ತು ಕಡೆ ಗಾಯದ ಗುರುತು ಆಗಿದ್ವು. ಸೊ ಆ ಗಾಯದ ಗುರುತುಗಳಾಗಿದ್ದೆಲ್ಲ ನಿಜ, ಆದ್ರೆ ಪವಿತ್ರ ಗೌಡ ಯಾವತ್ತೂ ಕೂಡ ಸ್ವಾಮಿ ಮೇಲೆ ಹಲ್ಲೆ ಮಾಡಿಲ್ಲ ಅನ್ನೋದು ಒಂದು ವಾದ. ಅಂದ್ರೆ ಚಪ್ಪಲಿಯಲ್ಲಿ ಸ್ವಾಮಿಗೆ ಹಲ್ಲೆ ಮಾಡಿದ್ರು ಪವಿತ್ರ ಗೌಡ ಅನ್ನೋದು ಪೊಲೀಸರ ವಾದವಾಗಿತ್ತು. ಆದ್ರೆ ಅವರ ಪರವಾದಂತ ವಕೀಲರು ಏನಿದ್ರು ಟಾಮಿ ಸೆಬಾಸ್ಟಿಯನ್, ಅದು ಹೈದರಾಬಾದ್ನ ಒಂದು ಪ್ರಕರಣವನ್ನ ಉಲ್ಲೇಖಿಸಿ ಮಾತಾಡಿದ್ರು. ಅವರು ಹೊಡೆದಿದ್ದಷ್ಟೇ, ಚಪ್ಪಲಿಂದ ಹೊಡೆದಿದ್ರು, ಆದ್ರೆ ಮಾರಣಾಂತಿಕವಾಗಿ ಅವರು ಹಲ್ಲೆ ಮಾಡಿಲ್ಲ ಅನ್ನೋ ರೀತಿಯಾದಂಥ ವಾದವನ್ನ ಮಂಡಿಸಿದ್ರು. ಸೊ ಈ ಎಲ್ಲ ವಾದಗಳನ್ನ ಪರಿಶೀಲಿಸಿದಂತ ನ್ಯಾಯಾಧೀಶರು ಈ ಅರ್ಜಿ ವಿಚಾರಣೆಯನ್ನು ನಾಳೆ ಎರಡು ಗಂಟೆ ನಲವತ್ತೈದು ನಿಮಿಷ ಮುಂದೂಡಿದ್ದಾರೆ. ಯಾಕೆ ಈ ವಿಚಾರನ ಅವರು ತುಂಬಾ ಪ್ರಸ್ತಾಪ ಮಾಡಿದಂದ್ರೆ, ಒಂದು ಮಹಿಳೆ ಅನ್ನೋ ಕಾರಣಕ್ಕೆ ಜಾಮೀನು ಕೊಡಬಹುದು, ಆಮೇಲೆ ತನಿಖೆಗೆ ಸಂಪೂರ್ಣವಾಗಿ ಪವಿತ್ರ ಗೌಡ ಅವರು ಸಹಕರಿಸಿದ್ರು ಅನ್ನೋ ಮಾತನ್ನ ಹೇಳಿದ್ದಾರೆ ಇಲ್ಲಿ. ಆಮೇಲೆ ಪವಿತ್ರ ಗೌಡ ಬೇರೆ ರೀತಿಯ ಸಾಕ್ಷಿ ನಾಶ ಮಾಡಲ್ಲ, ಅವ್ರು ಹೊರಗೋದ್ರು ಎಲ್ಲ ಪೊಲೀಸರಿಗೂ ಆ ತನಿಖೆಗೆ ಸಹಕರಿಸ್ತಾರೆ, ಹಾಗಾಗಿ ನೀವು ಆ, ಅವರಿಗೆ ಜಾಮೀನನ್ನ ಕೊಡಬೇಕು ಅಂತೇಳಿ ಪರಿಪರಿಯಾಗಿ ಅವರು ಒಂದಿಷ್ಟು ಆ ಏನೋ ಪಾಯಿಂಟ್ಗಳನ್ನ ಇಟ್ಟು ಆ ಲಾಯರ್ ಮುಂದೆ, ಏನು ನ್ಯಾಯಾಧೀಶರ ಮುಂದೆ ಅವರು ಮನವಿ ಮಾಡಿದರು. ಸೊ ಈ ಮನವಿಯನ್ನ ಆಧರಿಸಿ ಮತ್ತೆ ಎಲ್ಲ ವಾದ ವಿವಾದಗಳನ್ನ ಪರಿಶೀಲಿಸಿದಂತ ನ್ಯಾಯಾಧೀಶರು ಈಗ ನಾಳೆಗೆ ಅರ್ಜಿನ ಮುಂದೂಡಿದ್ದಾರೆ. ಅದರ ಜೊತೆಗೆ ವಿನಯ್ ಮತ್ತಿತರ ಇಬ್ಬರ ಆರೋಪಿಗಳು ಏನಿದ್ರು ಅವರ ಆರೋಪಿಗಳ ಜಾಮೀನು ಅರ್ಜಿ ವಿಚಾರಣೆಯನ್ನು ಕೂಡ ನಾಳೆಗೆ ಮುಂದೂಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಪರ ವಿರೋಧ ಚರ್ಚೆಗಳು ನಡೀತಾನೆ ಇದ್ವು. ಈ ನಡುವೆ darshan ಅವರ ಪ್ರಕರಣ ಏನಿತ್ತು, ನಿನ್ನೆ ಮೊನ್ನೆ ಸಾಕಷ್ಟು ಸುದ್ದಿಗೆ ಗ್ರಾಸವಾಗಿದ್ದಂತ ಏನು ಅವರು ಟೀ ಕುಡಿದ್ರು ಮತ್ತೆ ಸಿಗರೇಟ್ ಸೇದ್ತಾ ಇದ್ರು ಅನ್ನೋ ವಿಚಾರ ಏನಿತ್ತು, ಆ ವಿಚಾರ ಸಾಕಷ್ಟು ಚರ್ಚೆಗೆ ಬಂತು. ಅದಾದ ನಂತರ Darshan ಅವರಿಗೆ ಈಗ ಜಾಮೀನು ಸಿಗೋದೇ ಕಷ್ಟ ಅನ್ನೋ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ, ಈಗ ಅಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರೌಡಿ ಶೀಟರ್ಗಳ ಜೊತೆ darshan ಅವರು ಕೂತ್ಕೊಂಡು ಒಂದಿಷ್ಟು ಟೀ ಕುಡ್ದಿದ್ದು ಮತ್ತೆ ಒಂದಿಷ್ಟು ಹರಟೆ ಹೊಡೆತಕ್ಕಂಥ ಫೋಟೋ ವೈರಲ್ ಆಗಿತ್ತು. ಅದರ ಬೆನ್ನ ಹಿಂದೆಯೇ ಒಂದು ವಿಡಿಯೋ ಕೂಡ ವೈರಲ್ ಆಯಿತು. ಅದಕ್ಕೆ ಸಂಬಂಧಪಟ್ಟಂಗೆ ಒಂಬತ್ತು ಜನ ಆಫೀಸರ್ಸ್ ಕೂಡ ಸಸ್ಪೆಂಡ್ ಮಾಡಿದ್ರು. ಈಗ ಹೊಸ ಅಧಿಕಾರಿ ಪೊಲೀಸ್ ಅಧಿಕಾರಿಗಳನ್ನ ಅಲ್ಲಿ ನೇಮಿಸಲಾಗಿದೆ. ಈ ನಡುವೆ darshan ಮತ್ತು ಅಲ್ಲೇನು ಮೂರು ಜನ ರೌಡಿ ಶೀಟರ್ಗಳಿದ್ದು ಅವರು ಪರಪ್ಪನ ಅಗ್ರಹಾರದಿಂದ ಬೇರೆ ಕಡೆ ಶಿಫ್ಟ್ ಆಗ್ತಾರ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. darshan ಅವರನ್ನ ಬೆಳಗಾವಿ ಜೈಲಿಗೆ ಶಿಫ್ಟ್ ಮಾಡ್ತಾರೋ ಅಥವಾ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರೋ, ಈ ತರ ಚರ್ಚೆಗಳು ಈಗ ಜಾಸ್ತಿ ಶುರು ಆಗ್ತಾ ಇದೆ. ಯಾಕೆಂತಂದ್ರೆ ಆ, ಅಲ್ಲಿಯ ಏನು ರೌಡಿ ಶೀಟರ್ ಇದ್ದ ನಾಗ ಮತ್ತೆ ಕುಳ್ಳ ಸೀನಾ ಅನ್ನೋ ರೌಡಿ ಶೀಟರ್ಗಳಿದ್ರು, ಅವರ ಜೊತೆಗೆ ಇವರ ದೋಸ್ತಿ ಮಾಡ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಅಲ್ಲಿ ಈಗ ಹೊಸ ಅಧಿಕಾರಿಗಳನ್ನ ನೇಮಕ ಮಾಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಆ, ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಆ, ವಿಚಾರಗಳನ್ನ ಆ, ಅವರ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಒಂದು ವೇಳೆ ಆ, ಏನಾದ್ರೂ darshan ಅವರು ಇನ್ವಾಲ್ವ್ ಆಗಿದ್ದಾರೆ, ಅಲ್ಲಿ ಕುತ್ಕೊಂಡು ಆ, ಜಾಸ್ತಿ ಮಾತಾಡಿದ್ದಾರೆ ಅವ್ರ ಜೊತೆಗೆ ಅನ್ನೋದೇನಾದ್ರು ಗೊತ್ತಾದ್ರೆ ಆ, ಬಹುಶಃ darshan ಅವ್ರನ್ನ ಬಳ್ಳಾರಿ ಜೈಲಿಗೂ ಅಥವಾ ಬೆಳಗಾವಿ ಜೈಲಿಗೂ ಶಿಫ್ಟ್ ಮಾಡುವ ಸಾಧ್ಯತೆಗಳು ಇದೆ. ಒಂದು ವೇಳೆ darshan ಅವರನ್ನ ಬಳ್ಳಾರಿಗೆ ಅಥವಾ ಬೆಳಗಾವಿಗೆ ಶಿಫ್ಟ್ ಮಾಡದೇ ಹೋದರೆ ಅಲ್ಲಿರ್ತಕ್ಕಂಥ ರೌಡಿ ಶೀಟರ್ ನಾಗ ಮತ್ತು ಕುಳ್ಳ ಸೀನಾ ಅವರನ್ನ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅದೇನೇ ಇರಲಿ, ಆ ಪವಿತ್ರ ಗೌಡ ಮತ್ತು ನಾಲ್ಕು ಜನ ಏನಿದ್ರು ಅವರು ಜಾಮೀನು ಆ, ಅರ್ಜಿ ಸಲ್ಲಿಸಿದ್ರು. ಆ ಅರ್ಜಿ ಸದ್ಯಕ್ಕೆ ಮುಂದಲಾಗಿದೆ. ಅವರಿಗೆ ನಾಳೆ ಈ ವಿಚಾರಣೆ ಕೈಗೆತ್ಕೊಳ್ತಾ ಇದ್ದಾರೆ. ಸೊ ನಾಳೆ ಈ ವಿಚಾರಣೆಯಲ್ಲಿ ಏನಾದ್ರೂ ಜಾಮೀನು ಸಿಗುತ್ತಾ ಇಲ್ಲೋ ಅನ್ನೋದು ಈಗ ಎಲ್ಲರಿಗೂ ಕಾಡ್ತಾ ಇರುವಂತ ಪ್ರಶ್ನೆ.